ಎತ್ಕೊಬಿಟ್ಟು ಎತ್ತು ಎತ್ತು
ಎತ್ಕೋತಾನೆ,
ಇಗಳು ಎತ್ಕೊಬಿಟ್ಟು ಲೀಟ್ರು
ಎರಡು ಲೀಟ್ರೇ ಇಟ್ಕೋತಾನೆ ನನ್ನ ಮಗ.
ಕುಡಿ ಕುಡಿ.
ಹ್ಞೂ ಮೊಬೈಲ್ ನೋ ಮೊಬೈಲ್ ಚಾರು.
ಅವರಪ್ಪ ಕೆಲಸದಿಂದ ಮುಗಿಸ್ಕೊಂಡು ಬಂದಾಗ ಅವ್ರನ್ನೇ ಎಲ್ಲ ನೀರು ಕೊಡ್ತಾ ಇದ್ದ. ಅವ್ರಿಗಂತೂ ತುಂಬ ಖುಷಿ ಆಯ್ತು ನೀರು ಎತ್ಕೊಂಡ್ಬಂದಿದ್ದು ನೋಡಿ. ಈಗ ನೈಟ್ ಆಗಿತ್ತು, ಪಾಪು ಮಲಗಿದ್ದ, ಅವ್ನಿಗೆ ಸ್ಕಿನ್ನೆಲ್ಲ ತುಂಬ ಡ್ರೈ ಆಗಿತ್ತು ಅಂತ ಅಂದ್ಬಿಟ್ಟು ಅವನಿಗೆ ಕೋಕೋನಟ್ ಆಯಿಲ್ ಹಚ್ತೀನಿ. ಇದು ಕೋಲ್ಡ್ ಪ್ರೆಸ್ಡ್ ಕೋಕೋನಟ್ ಆಯಿಲು. ಅದಕ್ಕೆ ಇದು ಏನಂತಾರೆ, ತುಂಬ ಒಳ್ಳೆಯದು ಮಕ್ಕಳಿಗೆ ಅಲ್ವಾ ಹಚ್ಚೋದು. ಅವನಿಗೆ ಬೇರೆ ಬೇಬಿ ಆಯಿಲ್ಸ್ ಆಗಲಿ ಹಳ್ಳೆಣ್ಣೆ ಆಗಲಿ ಅವನಿಗೆ ಅಣಿತಾ ಇಲ್ಲ. ಸೊ ಅಲರ್ಜಿ ಏನಾದರೂ ಆಗ್ತಾ ಇರುತ್ತೆ, ಇಲ್ಲ ಬ್ಲ್ಯಾಕ್ ಆಗೋದು ಆ ಥರ ಎಲ್ಲ. ಸೊ ಅದಕ್ಕೆ ಅದನ್ನೇ ಹಚ್ತಾ ಇದ್ದೆ ಅವನಿಗೆ. ನೈಟ್ ಹೊತ್ತು ಹಚ್ಬಿಟ್ಟು ಮಲಗಿಸ್ತೀನಿ. ಬೆಳಗ್ಗೆ ಹೊತ್ತು ಹಚ್ಚೋಣ ಅಂದರೆ ಅವನಿಗೆ ಆಗಲ್ಲ ಸರಿಯಾಗಿ, ಎಲ್ಲ ತೀಟೆ ಮಾಡೋದೆಲ್ಲ ಕಲ್ತ್ಬಿಟ್ಟಿದ್ದಾನೆ ಇತ್ತೀಚೆಗಂತೂ. ಹಾಗೆ ಇವತ್ತು ಮಿರರ್ ಕಬೋರ್ಡ್ನ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಡ್ರೆಸ್ಸಿಂಗ್ ಟೇಬಲ್ನ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಸೊ ಯಾವತ್ತಿಂದ ಮಾಡಬೇಕು ಅಂದ್ಕೊಂಡಿದ್ದು ಇವತ್ತು ಮಾತ್ರ ಆಗೋಯ್ತು. ನೈಟು ಕೂತ್ಕೊಂಡಿದ್ದಕ್ಕೆ, ಇಲ್ಲ ಬೆಳಗ್ಗೆ ಹೊತ್ತು ಅಂತಂದರೆ ನನ್ನ ಮಗ ಬಿಡೋದಿಲ್ಲ, ಎಷ್ಟು ಮೆಸ್ಸಿಯಾಗಿದೆ. ನನ್ನ ಮಗ ಒಂದು ಸ್ವಲ್ಪ ಹಾಳು ಮಾಡೋದೆ ಎಲ್ಲ ಮಾಡ್ದ. ಸೊ ಹಿಂಗಿತ್ತು. ಈಗ ನೋಡಿ ಎಷ್ಟು ನೀಟಾಗೆಲ್ಲ ನನ್ಗೆ ಯಾವ ಥರ ಬೇಕೋ ಆರ್ಗನೈಸಿಂಗ್ ಎಲ್ಲ ಆ ಥರ ಜೋಡಿಸ್ಕೊಂಡಿದ್ದೀನಿ. ಈಗೇನು ನಾನು ಬ್ರಷಸ್ ಯೂಸ್ ಮಾಡ್ತಾಯಿಲ್ಲ, ಸೊ ಅದಕ್ಕೆ ಅದು ಹಿಂದೆ ಇಟ್ಬಿಟ್ಟಿದ್ದೀನಿ. ಎಕ್ಸ್ಟ್ರಾ ಮಿರರ್ ಒಂದು ಆ ಥರದ್ದೆಲ್ಲ ಒಂದು ಹಿಂದೆ ಇಟ್ಟಿದ್ದೀನಿ. ಮತ್ತು ಪಾಪುದು ಎಲ್ಲ ಕ್ರೀಮ್ಸ್ ಎಲ್ಲ ಮೇಲ್ಗಡೆ ಇಟ್ಟಿದ್ದೀನಿ. ಹಾಗೆ ಇದು ನಂದು ಡೈಲಿ ಯೂಸ್, ಡಾಕ್ಟ್ರು ಬರ್ಕೊಟ್ಟಿರೋದು, ಸ್ಕಿನ್ ಡಾಕ್ಟ್ರು ಅದು ವಿಟಾಡ್ಯೂ. ಮತ್ತು ನಂದು ಸಿ ಸಿ ಕ್ರೀಮ್ಸ್ ಅದೆಲ್ಲ ಒಂದು ಸ್ವಲ್ಪ ಅಲ್ಲಿ ಎಲ್ಲಾದರೂ ಹೋದಾಗಷ್ಟೇ ನಾನು ಸಿ ಸಿ ಕ್ರೀಮ್ ಹಚ್ಚೋದು. ಮನೇಲಿದ್ದಾಗ ನಾನೇನು ಯೂಸ್ ಮಾಡಲ್ಲ, ಮಾಮೂಲಿ ಮಾಯಿಶ್ಚರೈಸರ್ ಅಷ್ಟೇ ಯೂಸ್ ಮಾಡ್ತೀನಿ. ಹಾಗೆ ಕೂಂಬು ಮತ್ತು ಒಂದು ಬಿಂದಿ, ಇದು ಬೋರೋಲೈನ್ ನಾನು ಕಾಲಿಗೆ ಯೂಸ್ ಮಾಡ್ತಾಯಿದ್ದೆ, ತುಂಬ ಎಫೆಕ್ಟಿವ್ ಇತ್ತು. ಯಾಕೋ ಇತ್ತೀಚೆಗೆ ಹಚ್ಚೋದೆ ಮರ್ತ್ಕೊಂಡು ಹಂಗೆ ಬಿಟ್ಬಿಟ್ಟಿದ್ದೀನಿ. ಸೊ ಕ್ಲಿಪ್ಸ್ ಎಕ್ಸ್ಟ್ರಾ ಪಿನ್ಸ್ it ಅಲ್ಲೇ ಇಟ್ಟಿದ್ದೀನಿ. ಇಯರ್ ಬಡ್ಸು ನಮ್ಮ ಮನೆಯವರು ಡೈಲಿ ಯೂಸ್ ಮಾಡ್ತಾರೆ, ಸೊ ಹಾಗಾಗಿ ಅವ್ರ ಕಣ್ಣಿಗೆ ಕಾಣೋ ಥರನೇ ಅಲ್ಲೇ ಇಟ್ಟಿದ್ದೀನಿ. ಹಾಗೆ ಅದು ಫೇಸ್ ಮಾಸ್ಕು ಹಿಂದೆ ಇಟ್ಟಿದ್ದೀನಿ. ಅದು ಯೂಸ್ ಮಾಡಬೇಕು ಅಂದ್ಕೊತೀನಿ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅನ್ನೋದು ಬಿಟ್ಟು ಅದು ಹಂಗೆ ಸ್ಟೋರ್ ಆಗೋಗಿದೆ. ಈ ಹೇಗಿದ್ರು ಸಮ್ಮರ್ ತುಂಬಾ ಹಾಟ್ ಆಗಿದೆ ಈ ಸತಿ ಸಮ್ಮರ್ ಅಂತೂ, ಎಲ್ಲ ಖಾಲಿ ಮಾಡಿಬಿಡ್ಬೇಕು ಇನ್ನೊಂದು ತಿಂಗಳೆಲ್ಲ ಅದಂತೂ. ಹಾಗೆ ಇದು ಮೆಟ್ರೋ ಕಾರ್ಡ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ, ಬೇಗ ಹೋದಾಗ ಸಿಗಲಿ ಅಂತ ಅಂದ್ಬಿಟ್ಟು ಎಲ್ಲೆಲ್ಲೋ ಇಟ್ಟು ಮರ್ತು ಹುಡುಕ್ತಾ ಇರ್ತೀನಿ. ಹಾಗೆ ಇದು ನನ್ನ ಲಿಪ್ಸ್ಟಿಕ್ಸ್. ಹಾಗೆ ಇದು ಎನ್ ವೈ ಬಿ ಸ್ಟ್ರೋಬ್, ಇದು ನಾನು ಹೊಸ್ದಾಗಿ ಪರ್ಚೇಸ್ ಮಾಡಿದ್ದು.
ಇದ್ರ ರಿವ್ಯೂ ಏನಾದರೂ ಬೇಕು ಅಂತ ಅಂದರೆ ಹೇಗಿದೆ ಅನ್ನೋದಕ್ಕೆ ಏನಾದರೂ ಬೇಕು ಅಂದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ರಿವ್ಯೂ ಮಾಡಿ ಹಾಕ್ತೀನಿ. ಹಾಗೆ ನೋಡಿ, ಇದು ರೋಲಾನ್ ಜಂಡು ಬಾಮ್ದು, ಇದಂತೂ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲಾದರೂ ಹೋದಾಗ ರೋಲಾನ್ ಕೈಗೂ ಏನು ಮೆತ್ಕೊಳ್ಳೋ ಹಾಗಿಲ್ಲ ಈ ಥರದ್ದಿದ್ರೆ, ತಲೆನೋವು ಬಂದಾಗ, ಬ್ಯಾಕ್ ಪೇಯ್ನು ಏನಾದರೂ ನೋವಾದಾಗೆಲ್ಲ. ಹಾಗೆ ಇದು ನನ್ನ ನೈಲ್ ಪಾಲಿಷ್. ಮೊದಲು ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು ನೈಲ್ ಪಾಲಿಷ್, ಈಗಂತೂ ಕಮ್ಮಿ ಆಗೋಗ್ಬಿಟ್ಟಿದೆ, ಒಂದು ಮೂರು ನಾಲ್ಕು ಅಷ್ಟೇ. ಈಗ ಸೆಟಾಫಿಲ್ ಮಾಯ್ಶ್ಚರೈಸಿಂಗ್ ಇದಂತೂ ನನಗೆ ಯಾಕೋ ಅಷ್ಟು ಸೂಟ್ ಆಗಲಿಲ್ಲ, ಸೊ ಹಾಗೆ ಅದನ್ನು ಬಿಟ್ಬಿಟ್ಟಿದ್ದೀನಿ. ಏನೋ ಕೈಗೆ ಕಾಲ್ಗಚ್ಕೊಂಡು ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ಈಗೆಲ್ಲ ಬ್ರಷಸ್ಸು, ಹೌದು ಚಾರ್ಕೋಲ್ ಫೇಸ್ ಮಾಸ್ಕ್ ಅದು ಎಲ್ಲ ಇಟ್ಟಿದ್ದೀನಿ. ಪಿಲಿಗ್ರಿಮ್ದೊಂದು ಇಟ್ಟಿದ್ದೀನಿ, ಅದು ಯಾಕೋ ಸೂಟ್ ಆಗಿಲ್ಲ, ನೋಡೋಣ ಹೇಗಾದರೂ ಖಾಲಿ ಮಾಡಬೇಕು ಒಟ್ಟು ತಗೊಂಡಿರೋದು ಅಂತ ಅಂದ್ಕೊಂಡು ಎಲ್ಲ ಇಟ್ಟಿದ್ದೀನಿ. ನೋಡೋಣ ಅದೆಲ್ಲ ಯಾವಾಗ ಖಾಲಿ ಮಾಡ್ತೀನೋ ಗೊತ್ತಿಲ್ಲ. ಒಟ್ಟು ಈಗಂತೂ ಜಾಸ್ತಿ ನಾನು ಏನಾದರೂ ಬೈ ಮಾಡಬೇಕು ಅಂದರೆ ತುಂಬ ಥಿಂಕ್ ಮಾಡಿ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ಜಾಸ್ತಿ ಯೂಸ್ ಮಾಡೋಕ್ಕೆ ಟೈಮು ಸಿಗ್ತಾಯಿಲ್ಲ, ಕೇರ್ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ. ಆ ಥರ ಆಗಿಬಿಟ್ಟಿದೆ ಪರಿಸ್ಥಿತಿ ಇವಾಗ ನನ್ನ ಮಗನ ಜೊತೆ. ಅವ್ನು ನೋಡ್ಕೊಳ್ಳೋದು, ಅವ್ನು ಇದು ಮಾಡೋದು ಒಂದೇ ಅದೇ ಆಗೋಗ್ಬಿಟ್ಟಿದೆ. ಇದು ನೆಕ್ಸ್ಟ್ ಮಾರ್ನಿಂಗ್ ನಮಗೆ ಬೆಳಗ್ಗೆ ಎದ್ದ ತಕ್ಷಣವೇ ಇದು ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು. ಇದೇನು ಒಂದೂವರೆ ತಿಂಗಳು ಅಷ್ಟೇನ ಬಂದಿದ್ದು ಗ್ಯಾಸು ಅಂತ ನಮಗೆ ಆಶ್ಚರ್ಯ ಆಗೋಯಿತು. ಸರಿ ಅಂತ ಅಂದ್ಬಿಟ್ಟು ಗ್ಯಾಸ್ ಸಿಲಿಂಡ್ರ್ ಚೇಂಜ್ ಮಾಡೋಣ ಅಂತ ಅಂದರೆ ಅವ್ರು ಹೊಸ ಸಿಲಿಂಡ್ರ್ ತಂದಿರೋದೇ ಗ್ಯಾಸ್ ಲೀಕೇಜ್ ಇದೆ, ಅದರಲ್ಲಿ ವಾಷರ್ ಹೊಟ್ಟೋಗ್ಬಿಟ್ಟಿದೆ. ತಿರ್ಗಾ ಅವ್ರನ್ನ ಗ್ಯಾಸ್ ಮೆಕ್ಯಾನಿಕ್ ಅವ್ರನ್ನ ಕರೆಸಿ ಅವ್ರು ಬಂದು ಅದು ಹಾಕೋ ಅಷ್ಟೊತ್ತಿಗೆ ಫುಲ್ಲು ಲೇಟೇ ಆಗೋಯಿತು. ತಿಂಡಿ ಎಲ್ಲನೂ ಲೇಟೇ ತಿಂದಿದ್ದು ಇವತ್ತಂತೂ, ಆ ಥರ ಆಗೋಗಿತ್ತು. ನೋಡಿ ನನ್ನ ಮಗ ಯಾವ ಥರ ಮನೆ ಅಂಟಿದ್ದಾನೆ, ರೋಸಸ್ ಪೆಟಲ್ಸ್ ಎಲ್ಲ. ನನ್ನ ತಂಗಿ ಆಫೀಸಲ್ಲಿ ರೋಸ್ ಕೊಟ್ಟಿದ್ರಂತ, ಅವಳು ತೊಗೊಬಂದು ಇವ್ನಿಗೆ ಕೊಟ್ಟಿದ್ದಾನೆ, ಎಲ್ಲ ಕಿತ್ತು ಕಿತ್ತು ಹಾಕಿದ್ದಾನೆ. ಹಾಗೆ ನಮ್ಮ ಅತ್ತೆ ಬಂದಿದ್ದರು ಅವ್ರ ಊರಿಂದ. ಅಲ್ಲೆಲ್ಲ ಮಟನ್ ಎಲ್ಲ ಚೆನ್ನಾಗಿ ಸಿಗುತ್ತಲ್ಲ ಹಳ್ಳಿ ಕಡೆ ಎಲ್ಲ, ಸೊ ಹಾಗಾಗಿ ಸ್ವಲ್ಪ ಮಟನ್ ತೊಗೊಂಬಂದಿದ್ರು. ನಾನು ಅದ್ರ ಮೇಲೆ ಕೆ ಎಲ್ಲ ವಾಶ್ ಮಾಡ್ತಾಯಿದ್ದೆ. ಅವ್ರು ನೋಡಿ ಇದೆಲ್ಲ ಆಟ ಆಡಿಸ್ತಾ ಇದ್ರು ಅವನ್ನ. ಮೇಲ್ಗಡೆ ಅದು ಗಂಟೆ ಥರ ಇದೆ ತೋರಣ, ಅದನ್ನು ಇಟ್ಕೊಂಡು ಇದು ಮಾಡ್ತಾಯಿದ್ರು. ಅದು ಸ್ಲೋ ಮೋಷನಲ್ಲಿ ಕ್ಯಾಪ್ಚರ್ ಆಗಿಬಿಟ್ಟಿದೆ ನಾನು ಮಾಡಿರೋದು. ಸೊ ಫಸ್ಟು ಮಟನ್ನ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೆ, ಅದು ನೀರೆಲ್ಲ ಹಿಂಗಬೇಕಲ್ಲ, ಸೊ ಅದೆಲ್ಲ ಹಿಂಗಿದೆ. ಹಾಗೆ ಅದಕ್ಕೆ ಬೇಕಾಗಿರೋದು ಏನು ಗ್ರೇವಿ ಮಾಡಬೇಕಲ್ಲ, ಅಂದರೆ ಸಾಂಬಾರು ಮಾಡೋದಕ್ಕೆ, ಅದನ್ನು ಎಲ್ಲ ನಾನು ಹುರಿದು ಎಲ್ಲ ಇಟ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ, ನೆಂಚಿಕೆಗೆ ಬೇಕಲ್ಲ ಹೇಗಿದ್ರು ಒಂದೇ ಸತಿ ಹಚ್ಚಿಟ್ಕೊಂಡ್ಬಿಟ್ರೆ ಸರಿ. ಆಮೇಲೆ ಮತ್ತೆ ಮತ್ತೆ ಅಂತ ಅಂತಂದರೆ ಟೈಮ್ ಬೇರೆ ಜಾಸ್ತಿ ಲೇಟ್ ಆಗಿಬಿಟ್ಟಿತ್ತು. ಆಗಲೇ one and half one o'clock ಒಂದೂವರೆನೋ ಎರಡು ಗಂಟೆನೋ ಆಗಿಬಿಟ್ಟಿತ್ತು ಅಷ್ಟೊತ್ತಿಗೆ ನಾನು ಮಾಡೋ ಅಷ್ಟೊತ್ತಿಗೆಲ್ಲ. ತಿಂಡಿ ಲೇಟಾಗೋಯ್ತಲ್ಲ, ಸೊ ಎಲ್ಲ ಪ್ರೋಸೆಸ್ ಎಲ್ಲ ಲೇಟ್ ಆಯಿತು. ಸೊ ಅದೆಲ್ಲ ಆರದ್ಮೇಲೆ ನಾನು ಏನು ರುಬ್ಕೊಂಡೆ ಅದನ್ನು ಎಲ್ಲ ಮಟನ್ಗೆ ಹಾಕಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊತೀನಿ. ಏನು ಅಂದರೆ ಒಂದು ಲೀಟ್ರ್ ಮೇಲೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಮತ್ತು ಜನ ಜಾಸ್ತಿ ಇದ್ದಾಗ ಬೇಕಾಗುತ್ತಲ್ಲ ಬೆಳಿಗ್ಗೆ ಮತ್ತು ಅಲ್ಲ ಮಧ್ಯಾಹ್ನ ಮತ್ತು ರಾತ್ರಿಗೂ ಎಲ್ಲ ಅಡ್ಜಸ್ಟ್ ಆಗೋ ಥರ ಮಾಡಿದೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮಟನ್ ಬೇಯಿಸ್ಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿದ್ದೆ, ಹುರಿಬೇಕಾದ್ರೂ. ಈಗ ಒಂದು ಸ್ವಲ್ಪ ನೀರು ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಮೇಲೆ ಒಂಚೂರು ಉಪ್ಪು ಹಾಕ್ಕೊತೀನಿ.
ಟೇಸ್ಟ್ ನೋಡ್ಕೊಂಡು ಉಪ್ಪು ಕರೆಕ್ಟ್ ಇದೆಯಾ ಅಂತ. ಕಲ್ಲುಪ್ಪು ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫಸ್ಟು ನಾನು ಕಲ್ಲುಪ್ಪೇ ಹಾಕ್ಕೊಂಡಿದ್ದೆ ಮಟನ್ ಹುರಿಬೇಕಾದ್ರೆ. ಅದಾದಮೇಲೆ ಇದು ನೀರು ಹಾಕಿದ್ಮೇಲೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಅದು ನನಗೆ ನೀರು ಹಾಕಿದಾಗ ಸ್ವಲ್ಪ ಅಂದಾಜು ಗೊತ್ತಾಗೋದಿಲ್ಲ ಕಲ್ಲುಪ್ಪಿಂದು, ಸೊ ಹಾಗಾಗಿ ಪುಡಿ ಉಪ್ಪೇ ಹಾಕ್ಕೊತೀನಿ.
ಹಾಗೆ ಸೈಡಲ್ಲಿ ಮುದ್ದೆಗೂ ತಿರುತ್ತಾ ಇದೆ, ಯಾಕೆಂದರೆ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಇನ್ನು ಅಂತ ಅಂದ್ಬಿಟ್ಟು. ಪಕ್ಕದಲ್ಲಿ ವಿಷಿಲ್ ಅದು ಕೂಗೋ ಕೂಗ್ತಾ ಇದೆ. ಆಗಲೇ ಒಂದು ಎರಡು ನಾಲ್ಕೈದು ವಿಷಿಲ್ ಕೂಗಿಸ್ಕೊಂಡು, ಯಾಕೆಂದರೆ ಸ್ವಲ್ಪ ಅದು ಏಜ್ಡ್ ಆಗೋಗಿತ್ತು. ಸೊ ನೋಡಿ ಮಟನ್ ಸಾಂಬಾರು ರೆಡಿ ಆಗಿದೆ. ತುಂಬ ಚೆನ್ನಾಗಾಗಿತ್ತು, ಚೆನ್ನಾಗಿ ಬಂದಿತ್ತು ಮಾತ್ರ ಮಟನ್ ಸಾಂಬಾರು, ಟೇಸ್ಟಿಯಾಗಿ ಖಾರ ಖಾರವಾಗಿ. ನಮಗೆ ಸ್ವಲ್ಪ ಖಾರ ಇರಬೇಕು, ನನಗೆ ರಾಗೋಗಿ ಹಂಗೆ ಇಷ್ಟ ಆಗುತ್ತೆ. ಸಪ್ಪೆ ಥರ ಇದ್ದರೆ ಅಷ್ಟು ಇಷ್ಟ ಆಗಲ್ಲ, ಒಂಥರ ಖಾರನೂ ಇಲ್ಲ ಏನೂ ಇಲ್ಲ ಅಂದರೆ. ಈ ಥರ ತುಂಬ ಚೆನ್ನಾಗಿತ್ತು. ಹಾಗೆ ಪಾಪುಗೂ ಅನ್ನ ಇಟ್ಟಿದ್ದೆ.
ಹಾಯ್ ಫ್ರೆಂಡ್ಸ್,
ಈಗ ಎಲ್ಲ ಮಧ್ಯಾಹ್ನ ಎಲ್ಲ ಲಂಚ್ ಮುಗೀತು. ಹಾಗೆ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ರು, ಹೋದ್ರು, ಎಲ್ಲ ಊಟ ಮಾಡಿಕೊಂಡು. ಈಗ ಅನ್ನ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ಅಮ್ಮ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಯಾಕೆಂದರೆ ಅವರು ಪೂಜೆ ಮಾಡಿಸಿದ್ರು. ನೀವು ನನ್ನ ಹಳೆ ವ್ಲಾಗ್ಸ್ ನೋಡಿದರೆ ಕೆಲವು ವ್ಲಾಗ್ಸ್ ಅವರು ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು. ಸೊ ಹಾಗಾಗಿ ಅವ್ರು ತಿನ್ನೋದಿಲ್ಲ. ಅದಕ್ಕೆ ಏನಾದರೂ ಅವ್ರಿಗೆ ಮಾಡ್ಕೊಡೋಣ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಇದೆ. ಸೊ ಹಾಗಾಗಿ ಅವ್ರಿಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರು ಉಪ್ಪು ಖಾರ ಎಲ್ಲ ಹಾಕೊಂಡು ನಿಂಬೆಹಣ್ಣು ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ ಅಲ್ವಾ. ಅದಕ್ಕೆ ಈರುಳ್ಳಿ ಕ್ಯಾರೆಟ್ ಎಲ್ಲ ಇವಾಗ ಮಾಡೋಕ್ಕಾಗಲ್ಲ, ಯಾಕೆಂದರೆ ಲೇಟಾಗಿ ಹೋಗುತ್ತೆ. ಸೊ ಜಸ್ಟ್ ಅವ್ರಿಗೆ ಹಾಗೆ ನಮಗೂ ಒಂದೊಂದೆಲ್ಲ ಆಗೋ ಥರ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಮಾಡೋಣ.
ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ, ಹಾಗೆ ಅಜ್ವಾಯಿನ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಅಡುಗೆ ಸೋಡಾ ಮತ್ತು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್ನ ಇಷ್ಟು ಹಾಕಿದ್ದೀನಿ. ಈಗ ಸ್ವಲ್ಪ ಕಲಿಸ್ಕೋಬೇಕು ಬ್ಯಾಟರ್ನ. ಹಾಗೆ ಇಲ್ಲಿ ಮೆಣಸಿನ್ಕಾಯಿನ ನೋಡಿ ಈ ಥರ ಗುಂಡು ಗುಂಡುಗೆ ಬರಲಿ ಅಂದ್ಬಿಟ್ಟು ಹಿಂಗೆ ಹಚ್ಕೊಂಡಿದ್ದೀನಿ. ಮಧ್ಯ ಸೀಲಿಲ್ಲ ನಾನು, ಹಿಂಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಣ್ಣೆ ಕಾಯೋಕ್ಕೂ ಇಟ್ಟಿದ್ದೀನಿ. ಅನ್ನ ಎಲ್ಲ ಬಸ್ದಿದ್ದು ಆಯಿತು. ಇನ್ನೊಂದು ಸ್ವಲ್ಪ ನೀರು ಹೆಂಗೆ ಬೇಕೋ ಅದಕ್ಕೆ ಅದನ್ನು ಇಟ್ಟಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಗುಂಡು ಗುಂಡಿಗೆ ಮೆಣಸಿನ್ಕಾಯಿ ಬಜ್ಜಿ ಚೆನ್ನಾಗಿದೆ. ಈ ಥರ ಗುಂಡು ಗುಂಡಿಗೆಲ್ಲ ಚೆನ್ನಾಗಿ ಬಂದರು ಅಂತ ಅಂದರೆ ಪಫಿ ಥರ ಟೇಸ್ಟು ಎಲ್ಲ ಚೆನ್ನಾಗಿರುತ್ತೆ. ಒಳಗಡೆನೂ ಎಲ್ಲ ನೋಡಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಉಪ್ಪು ಖಾರ, ಈರುಳ್ಳಿ ಚು ಮತ್ತು ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ರಸ ಎಲ್ಲ ಹಾಕ್ಬಿಟ್ಟು ತಿಂತಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ತುಮಕೂರಲ್ಲಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲೊಂದು ಕಾರ್ಟಲ್ಲಿ ಮಾರೋರು, ಇದೇ ಥರ ಸೇಮ್ ಮಾಡ್ತಾ ಇದ್ದಿದ್ದು. ಒಂದು ರೂಪಾಯಿಗೆ ಒಂದು ಮೆಣಸಿನ್ಕಾಯಿ.
ಕೊಡ್ತಾ ಇದ್ದಿದ್ದು. ಆವಾಗ ನಾವು ಚಿಕ್ಕೋರಿದ್ದಾಗ, ಏನೋ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಅಷ್ಟಿದ್ದಾಗ ಸಕ್ಕತ್ತಾಯಿತು. ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು. ಸೊ ಈರುಳ್ಳಿ ಕಟ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರು ಉಪ್ಪೆಲ್ಲ ಹಾಕಿ ಹಾಗೆ ಒಂಥರ ಚೂರು ಬೋಂಡ ಥರ ಮಾಡಿದೆ. ಅದು ಕೂಡ ತುಂಬ ಚೆನ್ನಾಗಾಯಿತು. ಎಲ್ಲ ಖಾಲಿ ಆಯಿತು. ತುಂಬ ಚೆನ್ನಾಗಿತ್ತು ಮಾತ್ರ ಬೋಂಡ ಅಲ್ಲ ಸಾರಿ ಬಜ್ಜಿ ಮತ್ತು ಅದು ಪಕೋಡ ಮಾತ್ರ ಸೂಪರಾಗಿತ್ತು. ಸೊ ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಧನ್ಯವಾದ.